ಅಷ್ಟಾಂಗ ಯೋಗದಲ್ಲಿ ಬರುವ ಯಮ ನಿಯಮಗಳಲ್ಲಿ ಅಹಿಂಸಾ, ಸತ್ಯ, ಅಸ್ತೇಯ, ಬ್ರಹ್ಮಚರ್ಯ, ಅಪರಿಗ್ರಹ, ಶೌಚ, ಸಂತೋಷ, ತಪಃ, ಸ್ವಾಧ್ಯಾಯ, ಈಶ್ವರ ಪ್ರಣಿಧಾನ ಇದನ್ನು ಉಲ್ಲೇಖಿಸಲಾಗಿದೆ. ಅದನ್ನೇ ಭಗವಾನ್ ಕೃಷ್ಣ ಭಗವದ್ಗೀತೆಯಲ್ಲಿ ಧೃತಿ, ಕ್ಷಮ, ದಮೋ ಅಸ್ತೇಯಂ ಶೌಚಂ ಮಿಂದ್ರಿಯ ನಿಗ್ರಹ ಧೇರ್ ವಿದ್ಯಾ ಸತ್ಯಮಕ್ರೋಧೋ ದಶಕಂ ಧರ್ಮಲಕ್ಷಣಂ ಎಂದಿದ್ದಾನೆ. ಈ ಜೀವನ ಮೌಲ್ಯಗಳು ಪುಟ್ಟ ಮಕ್ಕಳಿಗೆ, ಅರ್ಥಾತ್ ನಮ್ಮ ಶಾಲೆಯಲ್ಲಿ ಪಾಠ ಪುಸ್ತಕದಲ್ಲಿ ಕಲಿಕಾ ವಿಷಯವಾಗಿ ಬಂದಿದ್ದರೆ ನಮ್ಮ ದೇಶ ಹೇಗಿರುತ್ತಿತ್ತು ಅಲ್ಲವೇ? ಮುಂದಿನ ಜನಾಂಗಕ್ಕಾದರೂ ಸಿಗುವಂತೆ ಆಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸೋಣ.